ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ಒಬ್ಬ ಗುರು ಹತ್ರ ಕೆಲಸ ಕಲಿತು ಅವನಿಗೇನೆ ಮೋಸ ಮಾಡುವಂಥ ಜನಗಳು ಈಗಿನ ಕಾಲದಲ್ಲಿ ಇದ್ದಾರೆ ಅಂತ? ಹೌದು, ನೀವು ನಿಮ್ಮ ಕಣ್ಣು ಮುಂದೆನೇ ನೋಡಿರ್ತೀರ. ನೀವು ಒಬ್ಬ ಗುರು ಆಗಿದ್ದರೆ, ನೀವು ಒಬ್ಬರನ್ನ ಕೆಲಸ ಕಲಿಸಿದ್ದೇ ಆದರೆ ನಿಮಗೆ ಈ ಅನುಭವ ಆಗೇ ಆಗಿರುತ್ತೆ. ಅಥವಾ ನಿಮ್ಮ ಕಣ್ಣು ಮುಂದೆ ಕೂಡ ಈ ಘಟನೆ ನಡೆದಿರ್ಬೋದು. ಯಾಕೆ ಈ ರೀತಿ ಜನಗಳು ಒಬ್ಬರ ಹತ್ರ ಕೆಲಸ ಕಲ್ತ್ಬಿಟ್ಟು ಅವ್ರಿಗೆ ಮೋಸ ಮಾಡ್ತಾರೆ ಅಂತ ನಿಮಗೇನಾದರೂ ಗೊತ್ತಾ? ಇದು ಯಾಕೆ ಈ ರೀತಿ ಆಗುತ್ತೆ ಅಂತ ನಿಮ್ಗೆ ಅನಿಸುತ್ತಾ? ನಾನು ಹೇಳ್ತೀನಿ, ಇದ್ರ ಬಗ್ಗೆನೇ ಇವತ್ತು ಈ ವಿಡಿಯೋದಲ್ಲಿ ಮಾತಾಡೋದು ಹೊರಟಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸ್ಟಾರ್ಟಿಂಗಲ್ಲಿ ಒಬ್ಬ ವ್ಯಕ್ತಿಗೆ ಕೆಲಸ ಕಲಿಯೋರ್ಗೂ ಮೈಂಡಲ್ಲಿ ಯಾವುದೇ ರೀತಿ ಯೋಚನೆ ಬರ್ತಾ ಇರೋದಿಲ್ಲ. ಅವನು ಹೆಂಗೆ ಕೆಲಸ ಕಲಿಯೋದಕ್ಕೆ ಶುರು ಮಾಡ್ತಾನೆ, ದುಡ್ಡನ್ನು ಜಾಸ್ತಿ ನೋಡೋದಕ್ಕೆ ಶುರು ಮಾಡ್ತಾನೆ. ಅವಾಗ ಅವನಿಗನ್ಸುತ್ತೆ, ನಾನು ಯಾಕೆ ನಾನೇ ಸ್ವಂತವಾಗಿ ಕೆಲಸ ಸ್ಟಾರ್ಟ್ ಮಾಡಬಾರ್ದು, ನಾನು ಯಾಕೆ ಇವ್ರ ಕೆಲಸನೇ ಒಡ್ಕೊಂಡು ನಾನು ದುಡ್ಡು ಮಾಡಬಾರ್ದು ಅಂತ ಅವನ ತಲೆಯಲ್ಲಿ ಬರೋದಕ್ಕೆ ಶುರುವಾಗುತ್ತೆ. ಸಾಮಾನ್ಯವಾಗಿ ಮನುಷ್ಯನಿಗೆ ಅತಿ ಆಸೆ, ಏನು ಹೇಳಿ ಅತಿ ಆಸೆ, ಒಂದ್ಸತಿ ಅತಿ ಆಸೆ ಬಂದುಬಿಡ್ತು ಅಂತಂದರೆ ಅವನು ಗುರುವಿಗೆ ಮೋಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಗುರು ಅಲ್ಲ, ಅವನ ಮನೆಯವ್ರಿಗೆ ಅವನು ಮೋಸ ಮಾಡಿಬಿಡ್ತಾನೆ. ಯಾಕಂತಂದರೆ ಆ ದುಡ್ಡು ಹಂಗೆ ಮಾಡಿಸುತ್ತೆ. ಒಬ್ಬ ಗುರು ಶಿಷ್ಯನ ನಂಬಿ ಪ್ರತಿಯೊಂದು ಕೆಲಸನ ಕಲಿಸ್ತಾನೆ, ಅವನಿಗೆ ಅವನು ಹೇಳಿದ್ನೆಲ್ಲ ಕೊಡಿಸ್ತಾನೆ, ಅವನ ಕಷ್ಟದ ಟೈಮಲ್ಲಿ ಅವನಿಗೆ ದುಡ್ಡಿನ ಸಹಾಯ ಕೂಡ ಮಾಡ್ತಾನೆ. ಆದರೆ ಒಬ್ಬ ಶಿಷ್ಯ ಮಾಡಬೇಕಾದಂಥ ಕರ್ತವ್ಯ ಏನು? ಆದರೆ ಒಬ್ಬ ಶಿಷ್ಯ ಕೊಡುವಂಥ ಕೊಡುಗೆ ಏನು? ಕೇವಲ ಮೋಸ. ಇದೆಲ್ಲರೂ ಮಾಡ್ತಾರಂತ ನಾನು ಹೇಳ್ತಾ ಇಲ್ಲ, ಕೆಲವರು ಈ ರೀತಿ ಮೆಂಟಾಲಿಟಿ ಇರೋರು ಈ ರೀತಿ ಮಾಡ್ತಾರೆ. ಒಬ್ಬ ಮನುಷ್ಯನಿಗೆ ಕಾಮನ್ ಆಗಿ ಆಸೆ ಇದ್ದರೆ ಓಕೆ, ಯಾವಾಗ ಅತಿ ಆಸೆಗೆ ಬೀಳ್ತಾನೆ, ಯಾವಾಗ ದುಡ್ಡನ್ನು ಜಾಸ್ತಿ ಕೈಯಲ್ಲಿ ನೋಡ್ತಾನೆ, ಅವಾಗ ಅವನಿಗೆ ಆಟೋಮೆಟಿಕ್ಕಾಗಿ ನಾನು ಯಾಕೆ ಮೋಸ ಮಾಡಿಬಿಟ್ಟು ನಾನೇ ಸ್ವಂತವನ್ನು ಕೆಲಸ ಸ್ಟಾರ್ಟ್ ಮಾಡಬೇಕು, ನಾನೇ ಇವರ ಕೆಲಸವನ್ನು ಹೊಡ್ಕೊಂಡು ದುಡ್ಡು ಮಾಡಬೇಕು ಅಂತ ಅವನ ತಲೆಯಲ್ಲಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವನ ತಲೆಯಲ್ಲಿ ಈ ರೀತಿ ಐಡಿಯಾಗಳು ಯಾವಾಗ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೋ ಅವಾಗ ಅವನು ಒಬ್ಬ ಗುರುವಿಗೆ ಮೋಸ ಮಾಡ್ತಾನೆ. ಅವನು ಆ ಕ್ಷಣ ಎಲ್ಲ ಮರ್ತು ಬಿಡ್ತಾನೆ. ತನ್ನ ಗುರು ತನಗೆ ಕಷ್ಟದ ಟೈಮಲ್ಲಿ ಆಗಿರ್ತಾನೆ, ಅವನು ಪ್ರತಿಯೊಂದು ಹೆಜ್ಜೆಯಲ್ಲೂ ಆ ಗುರು ನಿಂತಿರ್ತಾನೆ. ಅವನಿಗೆ ಆ ಪರಿಸ್ಥಿತಿಯಿಂದ, ಆ ಕಷ್ಟದಿಂದ ಹೊರಗೆ ಬರೋದಕ್ಕೆ ಆ ಗುರುನೇ ಸಾಥ್ ಕೊಟ್ಟಿರ್ತಾನೆ. ಆದರೆ ಇವನು ಮಾಡುವಂಥ ಕೆಲಸ ನಮ್ಮ ಖರಾಮಿ ಕೆಲಸ, ಉಪ್ಪು ತಿಂದ ಮನೆಗೆ ಕನ್ನ ಹಾಕುವಂಥ ಕೆಲಸ. ನೋಡಿ, ಮನುಷ್ಯನಿಗೆ ಈ ದುಡ್ಡು ಏನೆಲ್ಲ ಮಾಡಿಸುತ್ತೆ ಅಂತ. ಮನುಷ್ಯನಿಗೆ ಕೈಯಲ್ಲಿ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗಿಬಿಟ್ರೆ ಆ ಮನುಷ್ಯ ದಾರಿ ತಪ್ಪಿ ಬಿಡ್ತಾನೆ. ಹೆಂಗೆ ಅವನಿಗೆ ದುಡ್ಡು ಜಾಸ್ತಿ ಬರ್ತಾ ಇದೆ ಅಂತ ಅನಿಸುತ್ತೋ ಅವಾಗ ಅವನು ಈ ರೀತಿ ಪ್ಲ್ಯಾನ್ ಮಾಡ್ತಾನೆ, ನಾನೇ ಯಾಕೆ ಸ್ಟಾರ್ಟ್ ಮಾಡಬಾರ್ದು, ನಾನೇ ಇವ್ರ ಕೆಲಸವನ್ನು ಹೊಡ್ಕೊಂಡು ನಾನೇ ಯಾಕೆ ಶುರು ಮಾಡಬಾರ್ದು, ಇವನ ಹತ್ರ ಇದ್ಬಿಟ್ರೆ ನಾನು ಇದೇ ಪರಿಸ್ಥಿತಿಲಿ ಇರ್ತೀನಿ, ನಾನು ಇಂಥ ಕಷ್ಟನೇ ಅನುಭವಿಸ್ತಾ ಇರ್ತೀನಿ, ನಾನು ಕೇವಲ ಇಷ್ಟೇ ಲಿಮಿಟಲ್ಲಿ ದುಡ್ಡನ್ನು ಸಂಪಾದನೆ ಮಾಡ್ತಾ ಇರ್ತೀನಿ. ನಾನೇ ಇವನ್ ಕೆಲಸ ಹೊಡ್ಕೊಂಡು ನಾನೇ ಆ ಕೆಲಸನ ಸ್ಟಾರ್ಟ್ ಮಾಡಿಬಿಟ್ರೆ, ನಾನೇ ಸ್ವಂತವಾಗಿ ಸ್ಟಾರ್ಟ್ ಮಾಡಿಬಿಟ್ರೆ ಅವಾಗ ಇದಕ್ಕಿಂತ ಹೆಚ್ಚು ದುಡ್ಡು ಸಂಪಾದನೆ ಮಾಡ್ಬೋದಲ್ಲ ಅಂತ ಯೋಚನೆ ಮಾಡ್ತಾನೆ ಪಾಪ. ಆದರೆ ಆ ಕೆಲಸ ಕಲಿಸಿದಂಥ ಗುರುವಿಗೆ ಇದೆಲ್ಲ ಗೊತ್ತಿರೋದಿಲ್ಲ. ನನ್ನ ಶಿಷ್ಯ ಈ ರೀತಿ ಮೋಸ ಮಾಡ್ತಾನಂತ ಅವನ ಕನಸಿನಲ್ಲೂ ಕೂಡ ಊಹೆ ಮಾಡ್ಕೊಂಡಿರೋದಿಲ್ಲ. ಬಹುಶಃ ಸ್ವತಃ ಈ ವ್ಯಕ್ತಿನೇ ಗುರು ಹತ್ರ ಹೋಗ್ಬಿಟ್ಟು, ಅಣ್ಣ ನಾನೇ ಸ್ವಂತವಾಗಿ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ, ಇಷ್ಟು ದಿನ ನಿಮ್ಮ ಹತ್ರ ಮಾಡಿದ್ದೀನಿ, ನಾನು ಇವಾಗ ಕೆಲಸ ಕಲ್ತಿದ್ದೀನಿ, ನಮ್ಮ ಮನೇಲಿ ತುಂಬ ಕಷ್ಟ ಇದೆ, ತುಂಬ ಕಮಿಟ್ಮೆಂಟ್ ಇದೆ, ನನಗೊಂದೆರಡು ಕೆಲಸ ಕೊಡಿಸಿ ಅಂದಿದ್ದಿದ್ರು ಕೂಡ ಆ ಗುರು ಇವನಿಗೆ ಸಪೋರ್ಟ್ ಮಾಡ್ತಾ ಇದ್ದ. ಆದರೆ ಇವನು ಮಾಡಿರುವಂಥ ಕೆಲಸ ಏನು? ನಮ್ಮ ಕರಾಮಿ ಕೆಲಸ, ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ. ಲೈಫಲ್ಲಿ ಆ ವ್ಯಕ್ತಿ ರೆಸ್ಪೆಕ್ಟನ್ನು ಸಂಪಾದನೆ ಮಾಡ್ಕೊಂಡ್ಬಿಡ್ಬೋದು, ದುಡ್ಡನ್ನು ಸಂಪಾದನೆ ಮಾಡ್ಕೊಂಡ್ಬಿಡ್ಬೋದು. ಆದರೆ ಇವನು ಕೊಟ್ಟಿರುವಂಥ ನೋವು ಇದೆಯಲ್ಲ, ನಮ್ಮ ಶಿಷ್ಯನೇ ಈ ಥರ ಮಾಡಿಬಿಟ್ನಲ್ಲ, ನಮ್ಮ ಶಿಷ್ಯನೇ ಈ ಥರ ಮಾಡಿಬಿಟ್ನಲ್ಲ ಅಂತ ಅವನ ಜೀವನ ಪರ್ಯಂತ ಕೊರಗಿ ಕೊರಗಿನೇ ಸತ್ತೋಗ್ಬಿಡ್ತಾನೆ. ಈ ಥರ ದೊಡ್ಡ ತಪ್ಪು ಯಾವತ್ತೂ ಮಾಡಬೇಡಿ. ಯಾಕಂತಂದರೆ ಒಬ್ಬ ಗುರು ನಿಮ್ಮನ್ನು ನಂಬಿ ನಿಮಗೆ ಒಂದು ತುತ್ತು ಅನ್ನ ಹಾಕಿರ್ತಾನೆ. ಆ ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವಂಥ ಕೆಲಸ ಯಾವತ್ತೂ ಮಾಡೋದಕ್ಕೆ ಹೋಗಬೇಡಿ. ಇವತ್ತು ನೀವು ಜೀವನದಲ್ಲಿ ಒಬ್ಬ ಗುರುವಿಗೆ ಮೋಸ ಮಾಡಿಬಿಟ್ಟು ತುಂಬ ದುಡ್ಡನ್ನು ಸಂಪಾದನೆ ಮಾಡಿಬಿಡ್ಬೋದು, ತುಂಬ ದೊಡ್ಡ ಹೆಸರನ್ನು ಪಡ್ಕೊಂಡ್ಬಿಡ್ಬೋದು. ಆದರೆ ಒಂದಿಲ್ಲ ಒಂದಿನ ನಿಮ್ಗೆ ರಿಗ್ರೆಟ್ ಆಗುತ್ತೆ. ಆ ಕರ್ಮ ಅನ್ನೋದಿರುತ್ತೆ, ಆ ಕರ್ಮ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಒಂದಿನ ನಿಮಗೆ ಪಶ್ಚಾತ್ತಾಪ ಆಗುತ್ತೆ, ನಾನು ಯಾಕಾದರೂ ಈ ಥರ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಅನಿಸುತ್ತೆ. ಅವಾಗ ಆ ಕಳ್ಕೊಂಡಿರುವಂಥ ವ್ಯಕ್ತಿ ನಿಮ್ಗೆ ಸಿಗೋದಿಲ್ಲ. ನೀವೇ ಸ್ವತಃ ಅವ್ರ ಮುಂದೆ ಹೋಗ್ಬಿಟ್ಟು ಕ್ಷಮೆ ಕೇಳ್ತೀರಾ ಅಂತಂದ್ರೂ ಕೂಡ ತುಂಬ ಲೇಟ್ ಆಗಿಬಿಟ್ಟಿರುತ್ತೆ. ಆ ವ್ಯಕ್ತಿ ನಿಮಗೆ ಮುಖ ತೋರಿಸೋದಕ್ಕೂ ಇಷ್ಟಪಡ್ತಾ ಇರೋದಿಲ್ಲ. ನಿಮ್ಮ ಮೇಲೆ ತುಂಬ ಅಸಹ್ಯ ಪಟ್ಕೊಂಡ್ಬಿಟ್ಟಿರ್ತಾನೆ. ನೀವು ಜೀವನದಲ್ಲಿ ಒಬ್ಬರು ಮನಸ್ಸು ನೋವು ಮಾಡಿ, ಒಬ್ಬರು ಮೋಸ ಮಾಡಿ ಮಾಡಿರುವಂಥ ಸಂಪಾದನೆ ಏನಿದೆ ನೋಡಿ, ಆ ಸಂಪಾದನೆ ಸಂಪಾದನೆನೇ ಅಲ್ಲ, ಅಂತ ಹೆಸರು ಹೆಸರೇ ಅಲ್ಲ. ಇಲ್ಲಿ ನೀವು ಸಂಪಾದನೆ ಮಾಡಿಬಿಟ್ಟು ತುಂಬ ಖುಷಿಯಾಗಿ ನೆಮ್ಮದಿಯಿಂದ ಬದುಕ್ತಿರ್ತೀರ. ಅಲ್ಲಿ ಅವ್ರು ಮರುಗ್ತಾ ಇರ್ತಾರೆ, ನನಗೆ ಮೋಸ ಮಾಡಿಬಿಟ್ರಲ್ಲ ಅಂತ ಕೊರಗ್ತಾ ಇರ್ತಾರೆ. ಅವರ ಮರುಗು ಅವರ ಕೊರಗು ನಿಮಗೆ ಹತ್ತದೇ ಇರೋದಿಲ್ಲ. ಇಂಥ ಪಾಪ ಯಾವತ್ತೂ ಮಾಡೋದಕ್ಕೆ ಹೋಗಬೇಡಿ. ಒಂದೇ ಸತಿ ಲಕ್ಷ ಲಕ್ಷ ಸಂಪಾದನೆ ಮಾಡಿದ್ರು ಕೂಡ ಅಷ್ಟೇ ಲಕ್ಷನ ನೀವು ಕಳ್ಕೋತೀರಾ. ಆ ದುಡ್ಡನ್ನು ಹಾಸ್ಪಿಟ್ಲ್ಗೆ ಹಾಕ್ತೀರಾ. ಅಕ್ಷರ ಕಲಿಸಿದಂಥ ಗುರುವಾಗಿರ್ಬೋದು, ಕೆಲಸವನ್ನು ಕಲಿಸಿದಂಥ ಗುರುವಾಗಿರ್ಬೋದು, ಇವರೆರಡೂ ಕೂಡ ಒಂದೇ ಮನಸ್ಸು, ಎರಡು ದೇಹ ಇದ್ದಾಗೆ. ಇವರನ್ನು ಯಾವತ್ತೂ ಕೂಡ ಮೋಸ ಮಾಡಿ ನೋಯಿಸಿ ಮುಂದೆ ಹೋಗೋದಕ್ಕೆ ಪ್ರಯತ್ನ ಮಾಡಬೇಡಿ. ಈ ರೀತಿ ನೀವು ಮಾಡಿದ್ದೇ ಆದ್ರೆ ಮುಂದೆ ಒಂದಿನ ತುಂಬ ಕೆಟ್ಟದಾಗಿ ಎಡವುತ್ತೀರಾ. ಎಲ್ಲದಕ್ಕಿಂತ ಹೆಚ್ಚಾಗಿ ಜೀವನದಲ್ಲಿ ತುಂಬಾ ಅನುಭವಿಸ್ತೀರಾ. ಅವ್ರ ಜೊತೆ ಇದ್ದಾಗ ಅವ್ರ ಗೌರವ ಕೊಡದೇ ಇರೋರು, ಇದ್ದಾಗ ಅವ್ರ ಕ್ಷಮೆ ಕೇಳದೇ ಇರೋರು, ಅವ್ರನ್ನ ಕಳ್ಕೊಂಡ ಮೇಲೆ ಕ್ಷಮೆ ಕೇಳಬೇಕು ಅಂದ್ರೆ ಹೆಂಗ್ ಸಾಧ್ಯ? ಇದೆಲ್ಲ ಮೋಸ ಮಾಡೋರ್ಗೆ ಅರ್ಥ ಆಗಲ್ಲ. ನಾಳೆ ಇದೇ ರೀತಿಯಾಗಿ ಅವ್ರ ಹತ್ರನೂ ಯಾರಾದ್ರೂ ಕೆಲಸ ಕಲ್ತು ಅವ್ರಿಗೆ ಮೋಸ ಮಾಡ್ತಾರೆ ನೋಡಿ, ಅವಾಗ ಅವ್ರಿಗೆ ಆ ನೋವು ಏನಂತ ಅರ್ಥ ಆಗುತ್ತೆ. ಇಲ್ಲಿ ನಾವು ಮಾಡಿದ ಪಾಪ ನಾವೇ ಅನುಭವಿಸ್ಬೇಕು, ನಾವು ಮಾಡಿದ ಕರ್ಮ ನಾವೇ ಅನುಭವಿಸ್ಬೇಕು. ಅದಕ್ಕೆ ಒಂದು ಗಾದೆ ಮಾತಿದೆ ಗೊತ್ತಾ, ಮಾಡಿದ್ದುಣ್ಣೋ ಮಾರಾಯ. ನಿಮ್ಮ ಜೀವನದಲ್ಲಿ ಯಾರಾದರೂ ಈ ಥರ ಒಳ್ಳೆ ಗುರು ಇದ್ದರೆ ಅವ್ರಿಗೆ ಯಾವತ್ತೂ ಕೈ ಕೊಡಬೇಡಿ, ಮೋಸ ಮಾಡಬೇಡಿ. ನಿಮ್ಮ ಜೀವನ ಪರ್ಯಂತ ಅವ್ರಿಗೆ ಚಿರಋಣಿಯಾಗಿರಿ. ನಿಮ್ಮ ಜೀವ ಹೋಗುತ್ತೆ ಅನ್ನೋ ಸಂದರ್ಭ ಬಂದರೂ ಕೂಡ ನಿಮ್ಮ ಕೆಲಸ ಕಲ್ಸಿರ್ತಾರಲ್ವ ಅಂತ ಗುರುನನ್ನ ಜೀವ ಕೊಟ್ಟು ಕಾಪಾಡ್ರಿ. ಅವ್ರ ಕೆಲಸ ಕಲಿಸಿದ್ರಿಂದನೇ ನೀವು ಒಂದು ತುತ್ತಾದರೂ ಅನ್ನ ತಿಂತಿರ್ತೀರ, ಅದಕ್ಕಾದರೂ ಋಣ ಇಟ್ಕೋರಿ. ನಿಮ್ಮ ಲೈಫಲ್ಲೂ ಕೂಡ ಇದೇ ರೀತಿಯಾಗಿ ನಿಮಗೆ ಕೆಲಸ ಕಲಿಸಿ ನಿಮ್ಮ ಜೀವನವನ್ನು ರೂಪಿಸಿರುವಂಥ ಗುರು ಏನಾದರೂ ಇದ್ದಿದ್ದೇ ಆದರೆ ಮೊದಲು ಅವರಿಗೆ ಹೋಗ್ಬಿಟ್ಟು thanks ಹೇಳೋದು ಕಲೀರಿ. ಹಾಗೆ ಈ ವಿಡಿಯೋ ಕೆಳಗಡೆ ಅವ್ರ ಹೆಸರನ್ನು ಮೆನ್ಷನ್ ಮಾಡಿ. ಈ ವಿಡಿಯೋ ನಿಮಗೆ ಕನೆಕ್ಟ್ ಆಗಿದ್ದೇ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.